ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದನ್ನು ತೋರಿಸ್ತಿದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಒಂದೂವರೆ ಕೆ ಜಿಯಷ್ಟು ಮಾವಿನಕಾಯಿ ತಂದಿದ್ದೆ. ಅದು ಓಟೆ ಎಲ್ಲ ಹೋಗ್ಬಿಟ್ಟು ನನಗೆ ಒಂದಷ್ಟು ಉಪ್ಪಿನಕಾಯಿ ಮಾವಿನಕಾಯಿ ಆಗಿತ್ತು. ಒಂದು ದೊಡ್ಡ ಬಟ್ಲಲ್ಲಿ ಬೇಷನಲ್ಲಿ ಉಪ್ಪಿನಕಾಯಿ ಆಗಿ ಮಾವಿನಕಾಯಿ ಆಗಿತ್ತು ನೋಡಿ. ಅದನ್ನು ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಇವಾಗ ಒಂದು ಕಪ್ಪು ಉಪ್ಪು ತಗೊಂಡಿದ್ದೀನಿ. ಎಷ್ಟಾಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಲೇಯರ್ ಮಾವಿನಕಾಯಿ ಹಾಕ್ಕೊಂಡು ಒಂದು ಲೇಯರು ಉಪ್ಪು ಹಾಕ್ಕೊಂಡು ನಾವು ನೆನೆಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ನೆನೆಸ್ಕೊಂಡ್ರೆ ನಮಗೆ ಉಪ್ಪು ಕುಲ್ಕೋ ಅವಶ್ಯಕತೆ ಕೂಡ ಇರೋದಿಲ್ಲ. ನಾವು ಚೆನ್ನಾಗಿ ಮೇಲಿಂದ ಕೆಳಗಡೆ ತನಕ ಉಪ್ಪು ನೆಂದು ಬಿಡುತ್ತೆ. ನೋಡಿ, ಈ ಥರ ಒಂದು ಲೇಯರು ಮಾವಿನಕಾಯಿ ಹಾಕ್ಕೊಳ್ತಾಯಿದ್ದೀನಿ, ಒಂದು ಲೇಯರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡು ನಾವು ಒಂದು ಹದಿನೈದು ಇಪ್ಪತ್ತು ದಿನ ನೆನೆಯಕ್ಕೆ ಬಿಟ್ಟಿದ್ದೀನಿ. ನಾನು ತುಂಬಾ ನೆನೆಯಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ನೆಂದಿದೆ. ಬಿಸಿಲಿಗೆ ಬಿಸಿಲಿಲ್ಲ, ಬಿಸಿಲು ಕಮ್ಮಿ ಇದ್ರೂ ಸ್ವಲ್ಪ ನೆರಳಲ್ಲೇ, ಸ್ವಲ್ಪ ಎಳೆ ಬಿಸಿಲಲ್ಲೇ ನಾನು ನೆನೆಯಕ್ಕೆ ಬಿಟ್ಟಿದ್ದೀನಿ. ಒಂದು ಇಪ್ಪತ್ತು ದಿನ ನೆನೆಸಿದ್ದೀನಿ ಇದನ್ನು. ನೋಡಿ, ಇವಾಗ ಕ್ಲೋಸ್ ಮಾಡಿ ಈ ಥರ ಕ್ಲೋಸ್ ಮಾಡಿಬಿಟ್ಟು ನಾವು ಮುಚ್ಚಳ ಮುಚ್ಚಿಡಿ. ಯಾರೂ ಮುಟ್ಟಕ್ಕೆ ಬಿಡಬಾರ್ದು. ಕೈಯಲ್ಲಿ ಮುಟ್ಟಿದ್ರು ಅಂದರೆ ಸೆಂಟ್ರ್ ಸೆಂಟ್ರಲ್ಲಿ ತೆಗೆದ್ರೆ ಅದು ಮೇಲೆಲ್ಲ ಬೂಸ್ಟ್ ಹಿಡಿದ್ಬಿಡುತ್ತೆ. ನೋಡಿ, ಇವಾಗ ಒಂದು ಇಪ್ಪತ್ತು ದಿನ ಆದಮೇಲೆ ನೋಡಿ ಯಾವ ಥರ ನೆಂದು ತುಂಬ ಎಲ್ಲ ನೀರು ಬಿಟ್ಬಿಟ್ಟಿದೆ. ಇವಾಗ ಅದಕ್ಕೆ ನಾವು ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀರು ಮುಟ್ಟಿಸ್ಲೇಬಾರ್ದು ಒಂಚೂರು. ಹಾಕೋ ಸ್ಪೂನಲ್ಲಿ ಕೂಡ ನಾವು ಒಣಗಿರೋ ಸ್ಪೂನನ್ನೇ ಹಾಕ್ಕೋಬೇಕು. ಇದಕ್ಕೆ ನಾನು ಒಂದು ಕಪ್ಪಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಕಪ್ಪಿನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಇದಕ್ಕೆ ಕಲರ್ಗೆ ಒಂದು ನಾಲ್ಕು ಸ್ಪೂನಷ್ಟು ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಕಲರಿಗೋಸ್ಕರ ಇದು ಕಲರ್ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪಿನ ನೀರನ್ನ ಚೆಲ್ಲಬಾರ್ದು. ಚೆಲ್ಲದೇನೆ ಅದೇ ನೀರನ್ನು ನಾವು ಉಪ್ಪಿನಕಾಯಿ ಮಸಾಲೆ ಹಾಕಿ ಮತ್ತೆ ನೆನೆಯಕ್ಕೆ ಬಿಡಬೇಕಾಗುತ್ತೆ. ಚೆನ್ನಾಗಿ ನೆನೆಯಕ್ಕೆ ಬಿಡೋಣ. ಇವಾಗ ನೋಡಿ, ಚೆನ್ನಾಗಿ ಉಪ್ಪು ಖಾರ ಹಾಕ್ಬಿಟ್ಟು ನಾನು ಇದನ್ನು ಒಂದು ಎರಡು ದಿನ ನಾನು ನೆನೆಯಕ್ಕೆ ಬಿಟ್ಟಿರ್ತೀನಿ. ಎಡಿ ಎರಡು ದಿನ ನೆನೆಯಕ್ಕೆ ಬಿಟ್ಬಿಟ್ಟು ಮತ್ತೆ ನೋಡಿ ಇವಾಗ ಉಪ್ಪಿನಕಾಯಿನ ಎರಡು ದಿನ ಆದಮೇಲೆ ಮತ್ತೆ ಉಪ್ಪಿನಕಾಯಿನ ಬಾಣಲಿಗೆ ತೊಗೊಂಡಿದ್ದೀನಿ. ನೋಡಿ, ಈ ಥರ ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಇನ್ನೂ ನೀರು ಬಿಟ್ಕೊಂಡು ಈ ಥರ ಆಗಿದೆ. ಇವಾಗ ನಾವು ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ಉಪ್ಪಿನಕಾಯಿಗೆ. ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಮೆಂತ್ಯ ತಗೊಂಡಿದ್ದೀನಿ. ಮೆಂತ್ಯ ಕಾಳನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಅರ್ಧ ಫ್ರೈ ಆದಮೇಲೆ ನಾನು ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಬೇಕು. ಅದಕ್ಕೆ ನೆನ್ನೆ ನಾನು ಒಂದು ಸ್ಪೂನು ಅರ್ಧ ಟೀ ಸ್ಪೂನಷ್ಟು ನಾನು ಸಾಸಿವೆನ ತಗೊಂಡು ಹಾಕ್ಕೊಂಡಿದ್ದೀನಿ. ಸಾಸಿವೆ ತಗೊಂಡು ಹಾಕ್ಕೊಂಡು ನನಗೆ ಮನೇಲಿ ಸ್ವಲ್ಪ ಇತ್ತು. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಕಾ ಮೆಂತ್ಯ ಕಾಳು ಮತ್ತು ಒಂದು ಟೀ ಸ್ಪೂನಷ್ಟು ನಮಗೆ ಸಾಸಿವೆ ಬೇಕಾಗುತ್ತೆ. ಎರಡನ್ನೂ ನಾನು ಮನೇಲಿರೋದನ್ನು ಸ್ವಲ್ಪ ಸೇರಿಸಿ ಹಾಕ್ಕೊಂಡಿದ್ದೀನಿ. ಇವಾಗ ಹುರಿದು ಇದನ್ನು ಪಕ್ಕಕ್ಕೆ ಇಡೋಣ, ತಣ್ಣಗಾಗಲಿ. ಅಷ್ಟೊತ್ತಿಗೆ ನಾನು ಒಂದು ಅರ್ಧ ಕೆ ಜಿ ಎಣ್ಣೆನ ಹುಯ್ತಾ ಇದ್ದೀನಿ. ಎಣ್ಣೆನ ಕಾಯಿಸ್ಕೊಂಡಿದ್ದೀನಿ. ಕಾಯಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಎರಡು ಟ ಎರಡು ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಒಂದು ಕಪ್ಪಿನಷ್ಟು ನಾನು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ನೂರು ಗ್ರಾಮ್ ಇದೆ, ನೂರು ಗ್ರಾಮ್ ಬೆಳ್ಳುಳ್ಳಿ ಇದೆ. ಒಂದು ಇಡೀ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಇಂಗು ಹಾಕಬೇಕು. ಇಂಗು ಹಾಕೋದು ಸ್ಕಿಪ್ ಆಗಿದೆ. ಇಂಗು ಹಾಕ್ಬಿಟ್ಟು ನಾನು ಇಂಗು ಒಂದು ಒಂದು ಸ್ಪೂನಷ್ಟು ಇಂಗು ಹಾಕ್ಕೋಬೇಕಾಗುತ್ತೆ. ಇಂಗು ಹಾಕ್ಕೊಂಡು ನಾನು ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇದಕ್ಕೆ ನೋಡಿ ರುಬ್ಬಿರೋ ಮಿಕ್ಸ್ ಮಾಡಿರೋಂಥ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಪೌಡ್ರ್ ಕೂಡ ಸೇರಿಸ್ಕೊಂಡು ಫುಲ್ಲು ತಣ್ಣಗಾದ ಮೇಲೆ ನಾವು ಒಗ್ಗರಣೆನ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿದ್ದೀನಿ. ಕಡಿಮೆ ಉಪ್ಪಿನಕಾಯಿ ಅಲ್ವಾ, ನಮಗೆ ಒಂದು ತಿಂಗಳಲ್ಲೇ ಖಾಲಿ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಕಮ್ಮಿ ಎಣ್ಣೆ ಹಾಕಿದ್ದೀನಿ. ಇಲ್ಲಾಂದರೆ ಇನ್ನೂ ಒಂದು ಕಾಲು ಕೆ ಜಿ ಎಣ್ಣೆನ ಹಾಕ್ಬಿಟ್ಟು ನಾವು ಎಣ್ಣೆ ಜಾಸ್ತಿ ಇದ್ದಾಗ ಎಣ್ಣೆ ಒಂದು ಉಪ್ಪಿನಕಾಯಿ ಮೇಲೆ ಒಂದು ಅರ್ಧ ಇಂಚಿನಷ್ಟು ಉಪ್ಪಿನ ಇರಬೇಕು. ಅದು ನೋಡಿ ಉಪ್ಪು ಖಾರ ಕಮ್ಮಿ ಆಗಿದೆ, ಒಂದು ಕಪ್ ಆಗಿದೆ. ಆವಾಗಲೇ ಒಂದು ಅರ್ಧ ಕಪ್ ಹಾಕಿದೆ, ಇವಾಗ ಒಂದು ಅರ್ಧ ಕಪ್ ಹಾಕಿದ್ದೀನಿ. ಇವಾಗ ನಾವು ನೋಡಿಕೊಂಡು ಕರೆಕ್ಟಾಗಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಕರೆಕ್ಟಾಗಿ ಇದ್ಬಿಡುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಇವಾಗ ನೋಡಿ ಎಲ್ಲ ಬಾಟ್ಲಿಗೆ ಮತ್ತೆ ತುಂಬಿಟ್ಬಿಡ್ತಾ ಇದ್ದೀನಿ. ಒಗ್ಗರಣೆ ಹಾಕ್ಬಿಟ್ಟು ಬಾಟ್ಲಿಗೆ ತುಂಬಿ ಎತ್ತಿಟ್ಬಿಟ್ರೆ ಆಗೋಯ್ತು ಉಪ್ಪಿನಕಾಯಿ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಹೇಗೆ ಮಾಡ್ತೀರಂತ ಕೂಡ ತಿಳಿಸಿ. ಅದನ್ನು ಕೂಡ ನೋಡಿಕೊಂಡು ನಾವು ಮಾಡ್ಬೋದಾಗುತ್ತೆ. ನೋಡಿ ಮುಕ್ಕಾಲು ಕಪ್ಪಾಗಿದೆ, ಮುಕ್ಕಾಲು ಬಾಟ್ಲಾಗಿದೆ ಅಷ್ಟೇ ಉಪ್ಪಿನಕಾಯಿ ನೆಂದ ಮೇಲೆ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.